Hi everyone, welcome to Kannadathi Shilpa YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಈ ತರಗತಿ ಇನ್ನೇನು T E T call form ಆಗೋದ್ರಲ್ಲಿದೆ. So T E T ನಂತರ H S T R ಹಾಗೂ G P S T R call form ಕೂಡ ಆಗಲಿದೆ. ಹಾಗಾಗಿ ಈ ಒಂದು video H S T R, G P S T R ಹಾಗೂ ಟಿ ಇ ಟಿ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವ ಕಾಳಜಿ ಯಾವುದು? ಆಪ್ಷನ್ ನೋಡೋದಾದ್ರೆ ಆಂತರಿಕ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ, ಸಾಧನಾ ಪ್ರೇರಣೆ, ಸಂಬಂಧಿ ಪ್ರೇರಣೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಸಂಬಂಧಿ ಪ್ರೇರಣೆ. ಸೊ ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವಂತಹ ಕಾಳಜಿ ಯಾವುದೇ ರೀತಿ ಆಂತರಿಕ ಹಾಗೂ ಬಾಹ್ಯ ಹಾಗೂ ಸಾಧನ ಪ್ರೇರಣೆ ಇರುವುದಿಲ್ಲ, ಅದು ಸಂಬಂಧಿತವಾಗಿ ಬರುವಂತಹ ಪ್ರೇರಣೆ ಆಗಿರುತ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂಬಂಧಿ ಪ್ರೇರಣೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಾಸ್ಲೋ ವರ್ಗೀಕರಿಸಿದ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಎಷ್ಟು? ಮಾಸ್ಲೋ ವರ್ಗೀಕರಿಸಿದಂತಹ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಎಷ್ಟು? ಆಪ್ಷನ್ ನೋಡೋದಾದ್ರೆ ನಾಲ್ಕು, ಐದು, ಎಂಟು, ಎರಡು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು, ಐದು ಸರಿಯಾದ ಉತ್ತರವಾಗುತ್ತೆ. ಸೊ ಮಾಸ್ಲೋ ವರ್ಗೀಕರಿಸಿದಂತಹ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಎಷ್ಟು ಅಂದರೆ ಐದು. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಮಾನವನ ಅಗತ್ಯತೆಯ ಸೋಪಾನವನ್ನ ಸೂಚಿಸಿದಂತಹ ವ್ಯಕ್ತಿ ಯಾರು? ಆಯ್ಕೆಗಳು ನೋಡೋದಾದ್ರೆ ಅಬ್ರಹಂ ಮಾಸ್ಲೋ, ಥಾರ್ನ್ಡೈಕ್ ಹಾಗೂ ಥರ್ಸ್ಟನ್ ಹಾಗೂ ಪಾವ್ಲೋ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಅಬ್ರಹಂ ಮಾಸ್ಲೋ. ಸೊ ಮಾನವನ ಅಗತ್ಯತೆಯ ಸೋಪಾನವನ್ನು ಸೂಚಿಸಿದಂತಹ ವ್ಯಕ್ತಿ ಯಾರು ಅಂದರೆ ಅಬ್ರಹಂ ಮಾಸ್ಲೋ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಆತ್ಮ ವಾಸ್ತವೀಕರಣವು ಆತ್ಮ ವಾಸ್ತವೀಕರಣವು ಆಪ್ಷನ್ ನೋಡೋದಾದ್ರೆ ಉನ್ನತ ಶ್ರೇಣಿಯ ಪ್ರೇರಕ, ಆಪ್ಷನ್ ಎರಡು ಮಧ್ಯಮ ಪ್ರೇರಕ, ಆಪ್ಷನ್ ಮೂರು ಕೆಳಮಟ್ಟದ ಪ್ರೇರಕ, ಆಪ್ಷನ್ ನಾಲ್ಕು ಸಾಧನಾ ಪ್ರೇರಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಒಂದು ಉನ್ನತ ಶ್ರೇಣಿಯ ಪ್ರೇರಕ. ಸೊ ಆತ್ಮ ವಾಸ್ತವೀಕರಣವು ಉನ್ನತ ಶ್ರೇಣಿಯ ಪ್ರೇರಕವನ್ನು ಹೊಂದಿರುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸ್ವಾಭಾವಿಕವಾಗಿ ಸ್ಫೂರ್ತಿಯ ಸೆಲೆ ಈ ಕೆಳಗಿನುಗಳಲ್ಲಿ ಯಾವುದು? ಸ್ವಾಭಾವಿಕವಾಗಿ ಸ್ಫೂರ್ತಿಯ ಸೆಲೆ ಈ ಕೆಳಗಿನುಗಳಲ್ಲಿ ಯಾವುದು? ಆಯ್ಕೆಗಳು ನೋಡೋದಾದರೆ ಕಲಿಯುವ ಆಸಕ್ತಿ, ಬಾಹ್ಯ ಅಭಿಪ್ರೇರಣೆ, ಆಂತರಿಕ ಅಭಿಪ್ರೇರಣೆ, ಯಾವುದೂ ಅಲ್ಲ.
ಸೊ ಈ ಪ್ರಶ್ನೆಗೆ ಗೆಸ್ ಮಾಡಿ ಫ್ರೆಂಡ್ಸ್, ಆನ್ಸರ್ ಯಾವುದು ಅಂತೇಳಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಆಂತರಿಕ ಅಭಿಪ್ರೇರಣೆ. ಸ್ವಾಭಾವಿಕವಾಗಿ ಸ್ಫೂರ್ತಿಯ ಸೆಲೆ ಈ ಕೆಳಗಿನಗಳಲ್ಲಿ ಯಾವುದು ಅಂದರೆ ಆಂತರಿಕ ಅಭಿಪ್ರೇರಣೆ. ನೆಕ್ಸ್ಟು ಆರನೇ ಪ್ರಶ್ನೆ, ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವಂತಹ ಅನುಕ್ರಿಯೆಯು. ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವಂತಹ ಅನುಕ್ರಿಯೆಯು. ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಒಂದು ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ, ಅತ್ಯುತ್ತಮ ಬಹುಮಾನವನ್ನು ಒದಗಿಸುತ್ತದೆ, ಪದೇ ಪದೇ ಅಭ್ಯಸಿಸಲ್ಪಡುತ್ತದೆ, ನೇರವಾಗಿ ಗುರಿಯೆಡೆಗೆ ಒಯ್ಯುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಒಂದು ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ನೇರವಾಗಿ ಗುರಿಯೆಡೆಗೆ ಒಯ್ಯುತ್ತದೆ. ಯಾವುದು ನೇರವಾಗಿ ಗುರಿಯೆಡೆಗೆ ಒಯ್ಯುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನು ನೋಡೋದಾದರೆ ಆಪ್ಷನ್ ಒಂದು ವರ್ತನೆಯ ಅಧ್ಯಯನ, ಆತ್ಮದ ಅಧ್ಯಯನ, ಮನಸ್ಸಿನ ಅಧ್ಯಯನ, ವಿಜ್ಞಾನದ ಅಧ್ಯಯನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಆತ್ಮದ ಅಧ್ಯಯನ. ಸೊ ನೇರವಾಗಿ ಗುರಿಯೆಡೆಗೆ ಒಯ್ಯುತ್ತದೆ ಯಾವುದು ಅಂದರೆ ಆತ್ಮದ ಅಧ್ಯಯನ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಯ ವಿಜ್ಞಾನಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದುವವನು ಅವನಲ್ಲಿ ವರ್ತನಾ ಮಾರ್ಪಾಡನ್ನು ಸೂಚಿಸುವಂತಹ ಸೃಷ್ಟೀಕರಣ ಯಾವುದು? ಆಪ್ಷನ್ ನೋಡೋದಾದರೆ ವೈಖರಿ, ಪ್ರಶಂಸೆ, ನೈಪುಣ್ಯ, ಅಭಿರುಚಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಅಭಿರುಚಿ. ಸೊ ವಿದ್ಯಾರ್ಥಿಯು ವಿಜ್ಞಾನ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದುವನು ಅಂದರೆ ಅವನಲ್ಲಿ ಆಗಿರುವಂತಹ ಮಾರ್ಪಾಡು ಯಾವುದು ಅಂದರೆ ಆತನಿಗೆ ಅದರ ಮೇಲೆ ಅಭಿರುಚಿಯನ್ನು ಹೊಂದಿರುತ್ತಾನೆ. ಹಾಗಾಗಿಯೇ ವಿಜ್ಞಾನ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಸೈನ್ಸ್ ರಿಪೋರ್ಟ್ ಪತ್ರಿಕೆಗಳನ್ನು ಆತನು ತನ್ನ ಅಭಿರುಚಿಯ ಮೇಲೆ ಓದುತ್ತಾನೆ. ಒಂಬತ್ತನೇ ಪ್ರಶ್ನೆ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದು ಹೇಳಿದಂತಹ ಮನೋವಿಜ್ಞಾನಿ ಯಾರು? ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಒಂದು ಗ್ಯಾರೆಟ್, ಆಪ್ಷನ್ ಟು ಕ್ರೋ ಮತ್ತು Crow, option three Woodworth, option four McDougall. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ವುಡ್ವರ್ತ್. ಸೊ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದು ಹೇಳಿದಂತಹ ಮನೋವಿಜ್ಞಾನಿ ಯಾರು ಅಂದರೆ ವುಡ್ವರ್ತ್. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ವಿಕಾಸವು ಎಲ್ಲರಲ್ಲೂ. ವಿಕಾಸವು ಎಲ್ಲರಲ್ಲೂ. ಆಪ್ಷನ್ ನೋಡೋದಾದ್ರೆ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಡೆಗೆ ಸಾಗುತ್ತದೆ, ಏಕಪಾರ್ಶ್ವತೆಯಿಂದ ದ್ವಿಪಾರ್ಶ್ವತೆಡೆಗೆ ಸಾಗುತ್ತದೆ, ಎರಡೂ ರೀತಿಯಾಗಬಹುದು ಹಾಗೂ ಎರಡೂ ರೀತಿಯಾಗಲ್ಲ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಟು ಏಕಪಾರ್ಶ್ವತೆಯಿಂದ ದ್ವಿಪಾರ್ಶ್ವತೆಡೆಗೆ ಸಾಗುತ್ತದೆ. ಸೊ ವಿಕಾಸವು ಎಲ್ಲರಲ್ಲೂ ಏಕಪಾರ್ಶ್ವತೆಯಿಂದ ದ್ವಿಪಾರ್ಶ್ವತೆಡೆಗೆ ಸಾಗುತ್ತದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಹತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಬಂದೆವು. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ T E T, G P S T R ಹಾಗೂ H S T R ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರೆಲ್ಲರಿಗೂ ಈ ತರಗತಿಯನ್ನು ಶೇರ್ ಮಾಡ್ತಾ ಹೋಗಿ. ಸೊ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆ ಪ್ರಶ್ನೆಗಳನ್ನು ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.